ಕೋಲಾರದ ಹೂವಿನ ವ್ಯಾಪಾರಿಗಳ ಸಂಘದಿಂದ ಅಯೋಧ್ಯ ಗಣಪತಿ ಪ್ರತಿಷ್ಠಾಪನೆ. ಕೋಲಾರದ ಹಳೆ ಬಸ್ ಸ್ಟ್ಯಾಂಡ್ ಬಳಿಯ ನಗರಸಭಾ ಸಂಕೀರ್ಣದಲ್ಲಿ ಹೂವಿನ ವ್ಯಾಪಾರಿಗಳು ತಮ್ಮ ಸಂಘದ ವತಿಯಿಂದ ಮೂರನೇ ವರ್ಷದ ಗಣೇಶೋತ್ಸವದ ಅಂಗವಾಗಿ ಅಯೋಧ್ಯ ವಿನಾಯಕನನ್ನ ಪ್ರತಿಷ್ಠಾಪಿಸಿ ವಿಶೇಷ ಪೂಜೆ ಮತ್ತು ಪ್ರಸಾದ ವಿನಿಯೋಗ ಮಾಡಿದ್ರು.
ಪಾನಲಾಂಛನಂ ಇತಿ ಮಂತ್ರೇಣ ಘಂಟಾನಾದನಂ ಧೃತ್ವಾ ಅಪಸರ್ಪಂತ ಭೂತಾ ಯೇ ಭೂತಾ ಯೇ ಭೂತಾ ಭೂಮಿ ಸಂಸ್ಥಿತಃ ಯೇ ಭೂತಾ ವಿಘ್ನಕರ್ತಾರಃ ತೇ ನಶ್ಯಂತು ಶಿವಾಜ್ಞಯಾ. ಅಪಕ್ರಾಮಂತ ಭೂತಾದ್ಯಾ ಸರ್ವೇ ತೇ ಭೂಮಿಪಾರಕಃ ಸರ್ವೇಷಾಂ ವಿರೋಧೇನ ಪೂಜಾ ಕರ್ಮ ಸಂಹಾ ಭೂರ್ಭುವತ್ಸ್ವತ್ಸ್ವರೋಂ ಭೂರ್ಭುವತ್ಸ್ವರೋಂ ಕುಸುಮಾಕ್ಷತಾನ್ ಗೃಹೀತ್ವಾ ಶುಭಾಭ್ಯಾಂ
ಅಣ್ಣ, ಸ್ವಲ್ಪ ಸೈಡು.
ಶ್ರೀಹರೇ ಶ್ವೇತವರಾಹಕಂ ಖಂಡೇ ಮೇರುಃ ದಂಡಕಾರಣ್ಯೇ ಗೋದಾವರ್ಯಾः ದಕ್ಷಿಣೇ ತೀರೆ ಶುಭಶಾಲಿ ವಾಹನಶಿಖೇ ಬೌದ್ಧಾವತಾರೇ ರಾಮಕ್ಷೇತ್ರೆ ಶುಭಾಭ್ಯಾಂ ಶುಭತಿಥೌ ಮಮ ಉಪಾಪ್ತಾ ಸಮಸ್ತಾ ಸಂರಕ್ಷಯದ್ವಾರಾ ಶ್ರೀ ಪರಮೇಶ್ವರ ಪ್ರೀತ್ಯರ್ಥಂ ಅಸ್ಮಿನ್ ದಿನೇ ಶ್ರೀ ವರಸಿದ್ಧಿವಿನಾಯಕ ಸ್ವಾಮಿದೇವ ಯಜಮಾನಸ್ಯ ವರದಪರಾಮದೇಸ್ಯಾಃ ತಸ್ಯ ಯಜಮಾನಸ್ಯ ಸರ್ವೇಷಾಮಸ್ತಿ.
ಸಂಘದ ಅಧ್ಯಕ್ಷರಾದ ಎಸ್ ವಿ ನಾಗರಾಜ್ ಮಾತನಾಡಿ, ಮೂರು ವರ್ಷಗಳಿಂದ ಗಣೇಶೋತ್ಸವ ಮಾಡಿಕೊಂಡು ಬಂದಿದ್ದು, ನಾಳೆ ವಿಶೇಷ ಅಲಂಕಾರ ಮತ್ತು ವೀರಗಾಸೆ ವಾದ್ಯಗಳೊಂದಿಗೆ ಗಣೇಶನ ವಿಸರ್ಜನಾ ಕಾರ್ಯಕ್ರಮ ನಡೆಯುವುದು ಎಂದರು.
ಮೂರನೇ ವರ್ಷದ ಸ್ಟಾರ್ಟ್ ಮಾಡಿ ನಿಮ್ಮ.
ಹರಿ ಓಂ. ವಿಶೇಷತವಾಗಿ ಇಲ್ಲಿ ನೇತಾಜಿ ಹೂವಿನ ಸಂಘದಿಂದ ಕಳೆದ ಮೂರು ದಿವಸದಿಂದ ವರಸಿದ್ಧಿ ವಿನಾಯಕ ಸ್ವಾಮಿಯನ್ನು ಪ್ರತಿಷ್ಠಾಪಿಸಿ ವಿಶೇಷವಾದ ಪೂಜಾದಿಗಳನ್ನು ಬಹಳ ವಿಜೃಂಭಣೆಯಿಂದ, ಸಡಗರದಿಂದ, ಭಕ್ತಿಯಿಂದ ಆಚರಣೆ ಮಾಡಿದ್ದಾರೆ. ಆ ಮೂರನೇ ಮೂರನೇ ವರ್ಷದಲ್ಲಿ ವಿಶೇಷತವಾಗಿ ಹಾಗೆ ಆ ಭಗವಂತ ಮಹಾಗಣಪತಿ ಎಲ್ಲರಿಗೂ ಸಹ ಆ, ಆರೋಗ್ಯವನ್ನ, ಆಯುಷ್ಯವನ್ನು ಕೊಟ್ಟು ವಿಶೇಷವಾಗಿ ಎಲ್ಲರಿಗೂ ಸಹ ಅವರವರ ವ್ಯಾಪಾರದಲ್ಲಿ ಅಭಿವೃದ್ಧಿಯನ್ನ, ಶ್ರೇಯೋಭಿಲಾಷೆಯನ್ನು ಉಂಟ ಉಂಟು ಮಾಡಲಿ ಅಂತ ಪ್ರಾರ್ಥನೆಯನ್ನು ಮಾಡ್ತೀವಿ. ಸರ್ವೇ ಜನಾಃ ಸುಖಿನೋ ಭವಂತು ಅಂತ ಹೇಳಿ ಹಾ, ಸರ್ವೇ ಸರ್ವೇ ಜನಾಃ ಸುಖಿನೋ ಭವಂತು ಅಂತ ಹೇಳಿ ಈ ಸಮಯದಲ್ಲಿ ನಾವು ಪ್ರಾರ್ಥನೆ, ಎಲ್ಲರೂ ಸಹ ಚೆನ್ನಾಗಿರಬೇಕು ಅಂತ ಈ ಸಮಯದಲ್ಲಿ ನಾವು ಪ್ರಾರ್ಥನೆಯನ್ನು ಮಾಡ್ತೀವಿ.
ಅಯೋಧ್ಯ ಗಣೇಶ. ಅಯೋಧ್ಯ ಗಣಪತಿ.
ವಿಶೇಷವಾಗಿ ಅಯೋಧ್ಯ ಗಣಪತಿಯನ್ನು ಇವರು ಪ್ರತಿಷ್ಠಾಪನೆಯನ್ನು ಮಾಡಿಸಿದ್ದಾರೆ ಇಲ್ಲಿ. ಆ ಭಗವಂತ ರಾಮಚಂದ್ರ ಪ್ರಭು ಆಂಜನೇಯನ ಆಂಜನೇಯ ಎಲ್ಲರಿಗೂ ಸಹ ಒಳ್ಳೇದು ಮಾಡಲಿ, ಒಳ್ಳೆ ಬುದ್ಧಿಯನ್ನ, ಸದ್ಬುದ್ಧಿಯನ್ನ ಕೊಟ್ಟು ಎಲ್ಲರನ್ನು ಕಾಪಾಡ್ಕೊಂಡ್ ಬರ್ಲಿ ಅಂತ ಹೇಳಿ ಈ ಸಮಯದಲ್ಲಿ ನಾವು ಪ್ರಾರ್ಥನೆಯನ್ನು ಮಾಡ್ತೀವಿ.
ಮೂರು ದಿವಸದಿಂದ ನಾವು ನೇತಾಜಿ ಹೂವಿನ ವ್ಯಾಪಾರಿ ಸಂಘದಿಂದ ನಾವು ಗಣೇಶನ ಇಟ್ಟು ನಾವು ಪ್ರತಿಷ್ಠಾಪನೆ ಮಾಡ್ತಾ ಇದ್ವಿ. ಈಗ ನಾವು ನಮ್ಮ ಸಂಘದ ಎಲ್ಲಾನು ಇವಾಗ ಕೆಲವರೆಲ್ಲಾನು ಎಲ್ಲ ಬೇರೆ ಬೇರೆ ಹೋಗಿದ್ದಾರೆ. ಈಗ ಇರೋರೆಲ್ಲ ನಾವು ಈ ಸಂಘದಿಂದ ಅಧ್ಯಕ್ಷರಾಗಿ ನಾವು ಮೂರು ಮಂದಿ ನಾವು ಮಾಲೀಕರ ಅಧ್ಯಕ್ಷರು. ನಾವು ಅಧ್ಯಕ್ಷರಿಂದ ನಾವು ಎಲ್ಲ ಚೆನ್ನಾಗಿ ಮಾಡಿ ಎಲ್ಲ ನಮ್ಮ ಸ್ವಾಮಿಗಳು ನಾವೆಲ್ಲ ಚೆನ್ನಾಗಿ ಮಾಡಿ.
ನಾಳೆ ವಿಸರ್ಜನೆ ಟೈಮಲ್ಲಿ ಏನೇನು ವಿಶೇಷ ಇರುತ್ತೆ?
ನಾಳೆ ತಮಟೆ ಇದೆ, ಮತ್ತೆ ಹಾ?
ವೀರಗಾಸ ಇದೆ, ತಮಟೆ ಇದೆ, ಮತ್ತೆ ಡಿ ಜಿ ಇದೆ. ಇವೆಲ್ಲಾನು ಅನ್ನ ವಿಶೇಷ ಇನ್ನ ಎರಡು ಮೂರು ಪ್ರೋಗ್ರಾಮ್ ಇದೆ. ವಿಶೇಷ ಚೆನ್ನಾಗಿ ನಾವು ಹಮ್ಮಿಕೊಂಡು ಚೆನ್ನಾಗಿ ಮಾಡಬೇಕು ಅಂತ ನಾವು ಸಂಘ.
ಎಲ್ಲೆಲ್ಲಿ ಮೆರವಣಿಗೆ ಆಗುತ್ತೆ ಗಣೇಶ?
ಪೇಪರ್ ಪೇಪರ್ ಬಸ್ ಇದೆ, ಹಳೆ ಬಸ್ ಸ್ಟ್ಯಾಂಡ್ ನಾವು ರೌಂಡ್ ಇದೆ, ಮತ್ತೆ ಮಕ್ಕೆ ಸರ್ಕಲ್ ಇದೆ. ಮಕ್ಕೆ ಸರ್ಕಲ್ ಇಂದ ನಲ್ಗಂಬ ಸರ್ಕಲ್ ಹೋಗ್ತೀವಿ. ನಲ್ಗಂಬ ಸರ್ಕಲ್ ಇಂದ ಎಂ ಜಿ ರೋಡ್ ಹೋಗಿ ಮತ್ತೆ ಇ ಟಿ ಸಿ ಎಂ circle ಇಂದ ಮತ್ತೆ ನಾವು ವಿಸರ್ಜನೆ, ವಿಸರ್ಜನೆ ಮಾಡ್ತೀವಿ.
ವಿಸರ್ಜನೆ.
ಏನ್ ಮಾತು ಬರ್ಬೇಡಿ. ಕಾರ್ಯಕ್ರಮ ಒಂದ್ಸಲ ಇಲ್ಲಿ ಬಂದ್ಬಿಡಿ.
ಅಣ್ಣ. ಹಾ.
ನೇತಾಜಿ ಸಂಘದಿಂದ ನಾವು ಇಲ್ಲಿ ಗಣೇಶವನ್ನು ಕುಳಿಸಿದ್ದೇವೆ. ಎಲ್ಲರೂ ಸದ್ಯ ಪ್ರತಿಯೊಂದು ಕಾರ್ಯಕ್ರಮ ಅದ್ಭುತವಾಗಿ ಮಾಡಿಕೊಂಡು ಬರುತ್ತಿದ್ದೇವೆ. ಪ್ರತಿ ಮೂರು ವರ್ಷದಿಂದ ಇದು ಮೂರನೇ ವರ್ಷ. ಭಗವಂತ ನಾವು ನಮ್ಮ ಇದರಿಂದ ನಾವು ಸಂಘದಿಂದ ಮಾಡಿ ಮತ್ತು ತುಂಬಾ ವಿಸರ್ಜನೆ, ನಾಳೆ ವಿಸರ್ಜನೆ ಮಾಡುತ್ತೇವೆ.
ಎಷ್ಟು ಜನ ಸೇರ್ಬೋದು?
ಸೇರ್ಬೋದು, ಒಂದು ಕಡಿಮೆ ಅಂದ್ರೆ ಒಂದು ಇನ್ನೂರಿಂದ ಇನ್ನೂರೈವತ್ತು ಜನ ಮೇಲೆ ಸೇರ್ಬೋದು ಅನ್ನೋ ನಮ್ಮ ಅನಿಸಿಕೆ ಇದೆ ನಾಳೆ.
ಅಣ್ಣ.
ಈ ಸಂದರ್ಭದಲ್ಲಿ ನೇತಾಜಿ ಹೂವಿನ ವ್ಯಾಪಾರಿಗಳ ಸಂಘದ S V Nagaraj, S V Subramani, S V Manjunath, K M K Gopal, M M R Muniraj, M G Nanjundappa, S R F Ashwath, B M V Gowda, C S K N Santosh, Y Ranjith ಮತ್ತು ಸಂಘದ ಪದಾಧಿಕಾರಿಗಳು, ಸದಸ್ಯರು ಇದ್ದರು.